ನಮಸ್ಕಾರ ಪ್ರಿಯ ಬಂಧುಗಳೇ ಹಾಗೂ ನನ್ನ 8ನೇ ತರಗತಿ ಓದುತ್ತಿರುವಂಥ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ, ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡದಲ್ಲಿ ಬರುವಂತಹ ಯಶೋಧರೆ ಗೀತ ನಾಟಕವನ್ನು ತಿಳ್ಕೊಳ್ಳೋಣ. ಇದನ್ನು ಬರೆದವರು ಸಣ್ಣ ಕಥೆಗಳ ಜನಕ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು. ಯಶೋಧರೆ ಹಾಗಾದ್ರೆ ಯಾರು? Siddhartha ನ ಹೆಂಡತಿ, Gautam Buddha ನ ಹೆಂಡತಿ ಯಶೋಧರೆ. ಆ ಯಶೋಧರೆ ಬಗ್ಗೆ ನಾಟಕವನ್ನೇ ಬರೆದಿರುವಂತಹ ನಾಟಕಕಾರರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರು. ಅವ್ರ ಬಗ್ಗೆ ತಿಳಿದುಕೊಳ್ಳೋಣ. ಕೃತಿಕಾರರ ಪರಿಚಯ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಸಣ್ಣ ಕಥೆಗಳ ಜನಕರೆಂದೇ ಖ್ಯಾತಿ ಪಡೆದು ಶ್ರೀನಿವಾಸ ಕಾವ್ಯನಾಮದಿಂದ ಹೆಸರಾಂತ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಗ್ರಾಮದಲ್ಲಿ 6/6/1891ರಲ್ಲಿ ಜನಿಸಿದರು. ತುಂಬ ಬಡತನವಿದ್ದರೂ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ಉತ್ತಮ ದರ್ಜೆಯಲ್ಲಿ ಇಂಗ್ಲಿಷ್ MA ಪದವಿ ಪಡೆದರು. ಆಗಿನ ಕಾಲದಲ್ಲಿ ಮೈಸೂರು ರಾಜ್ಯ ಅಂತ ಕರ್ನಾಟಕವನ್ನು ಕರೀತಿದ್ರು. ಮೈಸೂರು ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಮೊದಲ ಸ್ಥಾನ ಪಡೆದು ಅಸಿಸ್ಟೆಂಟ್ ಕಮಿಷನರ್ ಆಗಿ ರಾಜ್ಯದ ವಿವಿಧೆಡೆ ಸೇವೆ ಸಲ್ಲಿಸಿರುತ್ತಾರೆ. ಇವರು ಕಾವ್ಯ, ನಾಟಕ, ಕಾದಂಬರಿ, ವಿಮರ್ಶೆ ಹೀಗೆ ಕನ್ನಡ ಸಾಹಿತ್ಯ ವಿವಿಧ ಪ್ರಕಾರಗಳಲ್ಲಿ ಕೃತಿ ರಚಿಸಿದ್ದಾರೆ. ಇವರ ಸಣ್ಣ ಕಥೆಗಳು ಒಟ್ಟು 13 ಸಂಪುಟಗಳಲ್ಲಿ ಪ್ರಕಟವಾಗಿವೆ. 13 ವ್ಯಾಲ್ಯೂಮ್ಸ್ ಅಲ್ಲಿ ಇವರ ಸಣ್ಣ ಕಥೆಗಳು ಪ್ರಕಟವಾಗಿದ್ದಾವೆ. ಗೌತಮಿ ಹೇಳಿದ ಕಥೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರರಾಜೇಂದ್ರ ಮೊದಲಾದವು ಪ್ರಮುಖ ಕೃತಿಗಳು. ಇವರ ಚಿಕ್ಕವೀರರಾಜೇಂದ್ರ ಕಾದಂಬರಿಗೆ 1983ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಇವರು 6/6/1986ರಲ್ಲಿ ನಿಧನರಾದರು. ಪ್ರಸ್ತುತ ಗದ್ಯ ಭಾಗವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಯಶೋಧರೆ ನಾಟಕದಿಂದ ಸಂಪಾದಿಸಿ ನಿಗದಿಪಡಿಸಿದೆ. ಪೂರ್ವ ಕಥೆಗೆ ಬರೋಣ. ಪ್ರಿಯ ಬಂಧುಗಳೇ, ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, Siddhartha ರಾಜ್ಯವನ್ನು ಪರಿತ್ಯಾಗ ಮಾಡಿ ಹೋಗಿ 10 ವರ್ಷಗಳಾಗಿವೆ. Siddhartha ಯಾರು ಹಾಗಾದ್ರೆ ಅನ್ನೋದು ನಮಗೆ ಪರಿಚಯ ಆಗಬೇಕಾಗಿದೆ. Siddhartha ಈಗಿನ ನೇಪಾಳ ರಾಷ್ಟ್ರದಲ್ಲಿ ಬರುವಂತಹ ಕಪಿಲವಸ್ತು ಎಂಬ ರಾಜ್ಯದ ದೊರೆ.
Siddhartha ನಿಗೆ ಯಶೋಧರೆ ಎಂಬ
ಸುಂದರವಾದ ಹೆಣ್ಣನ್ನು ತಂದು ಮದುವೆ ಮಾಡಿರಲಾಗ್ತದೆ. ಈ ದಂಪತಿಗಳಿಗೆ Rahula ಎಂಬ ಮಗು ಜನಿಸಿರ್ತಾನೆ. ತಂದೆಯನ್ನೇ ಕಾಣದ ಮಗು Rahula ನಿಗೆ 10 ವರ್ಷಗಳಾಗಿವೆ. Siddhartha ನ ಮುಖವನ್ನೇ ನೋಡದಂತಹ Rahula ನಿಗೆ 10 ವರ್ಷಗಳು ಹೋಗಿವೆ. ಈತ ಕಪಿಲವಸ್ತುವಿನ ಅರಮನೆಯ ಅಂತಃಪುರದಲ್ಲಿ ಯಶೋಧರ ಒಬ್ಬಳೇ ಚಿಂತಾಮಗ್ನಳಾಗಿ Siddhartha ನ ಪಟವನ್ನು ನೋಡುತ್ತಾ ಕಣ್ಣೀರಿಡುತ್ತಾ ಕುಳಿತಿರುತ್ತಾಳೆ. ಈತ ಏನಾಗುತ್ತಪ್ಪ ಅಂದ್ರೆ ಕಪಿಲವಸ್ತುವಿನ ಅರಮನೆಯಲ್ಲಿ ಅಂತಃಪುರ. ಅಂತಃಪುರ ಅಂದ್ರೆ ರಾಜರಾಣಿಯರು ಏಕಾಂತದಲ್ಲಿ ತಂಗುವಂತ ಕೊಠಡಿಗೆ ಅಂತಃಪುರ ಅಂತ ಕರೀತಾರೆ. ಇದು ರಾಜನ ಅರಮನೆಯಲ್ಲಿ ಇರ್ತದೆ. ಹಿಂದೆ ರಾಜರ ಕಾಲದಲ್ಲಿ ಇದಿತ್ತು. ಯಶೋಧರ ಒಬ್ಬಳೇ ಚಿಂತಾಮಗ್ನಳಾಗಿ Siddhartha ನ ಪಟವನ್ನು, Siddhartha ನ ಒಂದು ಪಟ ಅಂದ್ರೆ ಒಂದು ಚಿತ್ರವನ್ನ, ಫೋಟೋವನ್ನ ನೋಡ್ತಾ, Siddhartha ನ ಒಂದು ಫೋಟೋವನ್ನ ನೋಡ್ತಾ ನೋಡ್ತಾ ಕಣ್ಣೀರಾಗ್ತಾ ಕುಳಿತಿದ್ದಾಳೆ ಯಶೋಧರ. ಯಾಕಪ್ಪ ಅಂದ್ರೆ ತನ್ನ ಚಿಕ್ಕ ವಯಸ್ಸಿನಲ್ಲೇ ಗಂಡ ಈ ರೀತಿ ಬಿಟ್ಟೋದ್ನಲ್ಲ
ಎನ್ನುವ ದುಃಖವೂ ಸಹ ಇತ್ತು.
ಕಾರಣವನ್ನು ಆಕೆಯ ಸಖಿ Ambike ಕೇಳಲಾಗಿ ಇಂದಿನ ರಾತ್ರಿ ಅಮಂಗಳವನ್ನು ಸೂಚಿಸುವ ಕನಸೊಂದನ್ನು ಕಂಡೆನೆಂದು ಹೇಳುತ್ತಾ, ವರ್ಷಗಳ ಹಿಂದೆ ಇಂಥ ಕನಸೊಂದು ಕಂಡು ಎಚ್ಚರವಾಗಿ ನೋಡಿದ ನನ್ನ ಮನದನ್ನ ಇರದೆ ರಾಜ್ಯ ತೊರೆದು ಹೋಗಿದ್ದ. ಇಲ್ಲಿ ಆಕೆಯ ಸಖಿಯಾದ Ambike ಯಾಕಮ್ಮ ಯಶೋಧರ ಹೀಗೆ ನೀನು ದುಃಖಿಸುತ್ತೀಯಾ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಈ ಯಶೋಧರೆ ಹೇಳ್ತಿದ್ದಾಳೆ, ಇಂದಿನ ರಾತ್ರಿ ಅಮಂಗಳ ಅಂದ್ರೆ ಕೆಟ್ಟದ್ದು, ದುರ್ಘಟನೆ ಅಂತೀವಲ್ಲ ಅದು, ಸೂಚಿಸುವಂತ ಕನಸೊಂದನ್ನ ಕಂಡೆ ಅಂತ ಹೇಳ್ತಿದ್ದಾಳೆ. 10 ವರ್ಷದ ಹಿಂದೆ ಇಂಥ ಕನಸೊಂದನ್ನು ನಾನು ಕಂಡಿದ್ದೆ, ಇಂಥ ಕನಸೊಂದನ್ನು ಕಂಡೆ. ಎಚ್ಚರವಾಗಿ ನೋಡಿದರೆ, 10 ವರ್ಷದ ಹಿಂದೆ ಇಂಥ ಕನಸನ್ನು ನಾನು ಕಂಡಿದ್ದೆ, ಎಚ್ಚರವಾಗಿ ನೋಡಿದರೆ ನನ್ನ ಮನದನ್ನ ತನ್ನ ಪ್ರಾಣಸಖ, ತನ್ನ ಗಂಡ, ತನ್ನ ಹಿನಿಯ ಇರದೆ, ನನ್ನ ಹತ್ರ ಇರದೆ ರಾಜ್ಯವನ್ನು ತೊರೆದು ಹೋಗಿದ್ದ. ಈ Siddhartha ನು ಕಪಿಲವಸ್ತುವಿನ ರಾಜ್ಯವನ್ನೆಲ್ಲ ತೊರೆದು ಹೋಗಿದ್ದ. ಇಂದು ಕನಸಿನಿಂದ ಎಚ್ಚೆತ್ತು ನೋಡಿದರೆ ಮಗ ಇದ್ದಾನೆ, ಆದರೆ ಎಲ್ಲಿ ತನ್ನನ್ನು ತೊರೆದು ಹೋಗುತ್ತಾನೆಂದು ವ್ಯಾಕುಲತೆಗೆ ಒಳಗಾಗಿರುವುದಾಗಿ ತಿಳಿಸುತ್ತಾಳೆ. ಎಲ್ಲಿ ನನ್ನ ಮಗ ಈಗ ಬಿಟ್ಟು ಹೋಗ್ತಾನಪ್ಪ, ಹಿಂದೆ ನನ್ನ ಗಂಡನೂ ಸಹ ನನ್ನನ್ನು ಬಿಟ್ಟು ಹೋದ, ಈಗ ನನ್ನ ಮಗನೂ ಬಿಟ್ಟು ಹೋದ್ರೆ ಏನ್ ಗತಿಯಪ್ಪ ಅಂತ ವ್ಯಾಕುಲ ಅಂದ್ರೆ ಚಿಂತೆಯಿಂದ ಇರ್ತಾಳೆ ಯಶೋಧರೆ. ಅಭ್ಯಾಸಕ್ಕೆ ಹೋಗಿದ್ದ Rahula ನು ಬಂದು, ಅಮ್ಮ ಇದೇನು ನಾನು ನೋಡಿಯೇ ಇಲ್ಲ, ಆತನನ್ನು ಕರೆತರಲು ನಾನು ಹೋಗುವುದಾಗಿ ತಿಳಿಸುತ್ತಾ ಇದಕ್ಕೆ ತಾತನ ಅನುಮತಿ ಪಡೆದಿರುವುದಾಗಿ ತಿಳಿಸ್ತಾನೆ ತನ್ನ ತಾಯಿಗೆ. ಇದರಿಂದ ಆತಂಕಗೊಂಡು ರಾಜನನ್ನು ಕರೆಯಲು ಸಖಿ Ambike ಯನ್ನು ಕಳಿಸುತ್ತಾಳೆ. ರಾಜ ಅಂತಃಪುರಕ್ಕೆ Ambike ಯೊಂದಿಗೆ ಆಗಮಿಸುತ್ತಾನೆ. ಇದು ಪೂರ್ವಕತೆ. ನಾಟಕದ ಪಾತ್ರಧಾರಿಗಳು ಇಂತಿವೆ: Shuddhidhana ಕಪಿಲವಸ್ತುವಿನ ರಾಜ, ಯಶೋಧರೆ Siddhartha Gautam Buddha ನ ಹೆಂಡತಿ, Rahula Siddhartha ಮತ್ತು ಯಶೋಧರೆಯ ಮಗ ಹಾಗೂ Ambike ಯಶೋಧರೆಯ ಸಖಿ. ಪ್ರವೇಶಪರನ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ನಾಟಕವೊಂದು. ಕನ್ನಡ ಸಾಹಿತ್ಯ ಪ್ರಕಾರಗಳು ವಿವಿಧ ರೀತಿಯಲ್ಲಿದ್ದಾವೆ. ಅವುಗಳೆಂದರೆ ಕವನ ಸಂಕಲನ, ಸಣ್ಣ ಕಥೆಗಳು, ನಾಟಕಗಳು, ಕಾದಂಬರಿಗಳು, ವಿಮರ್ಶೆಗಳು, ಆತ್ಮಕಥನ, ಹೀಗೆ ಹಲವು ಪ್ರಕಾರದ ಸಾಹಿತ್ಯವನ್ನು ಕನ್ನಡ ಸಾಹಿತ್ಯದಲ್ಲಿ ನೋಡಬಹುದಾಗಿದೆ. ಅದರಲ್ಲಿ ನಾಟಕವೂ ಸಹ ಒಂದಾಗಿದೆ. ಕಾವ್ಯಗಳಲ್ಲಿ ನಾಟಕ ಮನೋಹರವಾದದ್ದು. ಕಾವ್ಯೇಶು ರಮ್ಯಂ ನಾಟಕಂ ಮನೋರಮ್ಯಂ ಅಂತ ನಾವು ಹೇಳ್ತೀವಿ. ಅಂದ್ರೆ ಕಾವ್ಯಗಳಲ್ಲಿ ನಾಟಕ ಮನೋಹರವಾಗಿದ್ದು ಅಂದ್ರೆ ಸಂತೋಷವನ್ನು ಪಡಿಸುವಂಥದ್ದಾಗಿದ್ದು, ನಾಟಕದಲ್ಲಿ ಪಾತ್ರಗಳ ಅಭಿನಯ, ದೃಶ್ಯಾವಳಿಗಳು, ಸಂಭಾಷಣೆಗಳು, ಸಂಗೀತ ಮೊದಲಾದವು ನೋಡುಗರ ಮನಸ್ಸನ್ನು ಸೂರೆಗೊಳ್ಳುತ್ತವೆ. ನಾಟಕಗಳಲ್ಲಿ ಪಾತ್ರಗಳ ಅಭಿನಯ. ಯಾವುದೇ ನಾಟಕವನ್ನ ನಾವು ನೋಡಿದಾಗ ಆ ನಾಟಕದ ಪಾತ್ರಗಳಿಗೆ ಅಭಿನಯ ಮಾಡುವಂತ ನಟ ನಟಿಯರು ಜೀವಂತವನ್ನ ತುಂಬುತ್ತಾರೆ. ಉದಾಹರಣೆಗೆ ದುರ್ಯೋಧನನ ಪಾತ್ರವನ್ನು ಮಾಡ್ಬೇಕಂದ್ರೆ ದುರ್ಯೋಧನನ ಗುಣಲಕ್ಷಣಗಳನ್ನು ಹೊಂದಿರುವಂತಹ ವ್ಯಕ್ತಿ ಪಾತ್ರವನ್ನು ಮಾಡಿದ್ರೆ ಆ ದುರ್ಯೋಧನ ಪಾತ್ರಕ್ಕೆ ಒಂದು ಕಳೆ ಬರ್ತದೆ ನಾಟಕವನ್ನು ಆಡುವಂತಹ ಸನ್ನಿವೇಶದಲ್ಲಿ. ಇಲ್ಲಿ ದೃಶ್ಯಾವಳಿಗಳು, ಸೀನ್ ಅಂತೀವಲ್ಲ ಅದು, ಸಂಭಾಷಣೆ, ಮಾತುಕತೆ, ಡೈಲಾಗ್ಸ್, ಸಂಗೀತ, ಮ್ಯೂಸಿಕ್ ಮೊದಲಾದವು ನೋಡುಗರ ಮನಸ್ಸನ್ನ ಅಂದ್ರೆ ಸಾರ್ವಜನಿಕರನ್ನ ಮನಸೂರೆಗೊಳ್ಳುತ್ತವೆ. ಮುಂದುವರೆದು ಈಗ ಚಲನಚಿತ್ರಗಳು ನಾಟಕಗಳ ಸ್ಥಾನವನ್ನ ತುಂಬಿಕೊಂಡಿದ್ದಾವೆ. ಇತಿಹಾಸದಲ್ಲಿ ಬರುವ ಮಹಾಪುರುಷರು, ಇತಿಹಾಸದಲ್ಲಿ ಆಗಿ ಹೋದಂತ ಅನೇಕ ಮಹಾಪುರುಷರಿದ್ದಾರೆ. Gautam Buddha ಇರಬಹುದು, Vardhamana Mahavira, Doctor B R. Ambedkar, Mahatma Gandhiji, Garibaldi, Martin Luther, ಕರ್ನಾಟಕದಲ್ಲಿ ಜಗಜ್ಯೋತಿ ಬಸವೇಶ್ವರರು, ಇಂಥವ್ರನ್ನ ನಾವು ಮಹಾಪುರುಷರು ಅಂತ ಕರಿತೀವಿ. ಯುಗ ಪ್ರವರ್ತಕ, ಯುಗ ಪ್ರವರ್ತಕ ಅಂದ್ರೆ ಯುಗವನ್ನ ಪರಿವರ್ತನೆ ಮಾಡುವಂಥವರು.
ಅಂಥವರು ಸಹ ಆಗಿ ಹೋಗಿದ್ದಾರೆ. ಮೊದಲಾದವರ ಪರಿಚಯವನ್ನು ಹಾಗೂ ಅಂದಿನ ಸಾಮಾಜಿಕ ವ್ಯವಸ್ಥೆಗಳ ಪ್ರತಿಬಿಂಬವಾಗಿ ಮೂಡಿಬಂದವುಗಳೇ ಐತಿಹಾಸಿಕ ನಾಟಕಗಳು. ನಾಟಕಗಳಲ್ಲಿ ಪೌರಾಣಿಕ ನಾಟಕಗಳು, ಐತಿಹಾಸಿಕ ನಾಟಕಗಳು, ಸಾಮಾಜಿಕ ನಾಟಕಗಳು, ರಾಜಕೀಯ ನಾಟಕಗಳು, ಹೀಗೆ ವಿವಿಧ ರೀತಿಯ ನಾಟಕಗಳ ವಿಭಾಗಗಳಿವೆ. ಅದರಲ್ಲಿ ಐತಿಹಾಸಿಕ ನಾಟಕಗಳು ಹೇಗಪ್ಪ ಅಂದ್ರೆ ಸಾಮಾಜಿಕ ವ್ಯವಸ್ಥೆಗಳ ಪ್ರತಿಬಿಂಬವಾಗಿ ಮೂಡಿಬಂದವು. ಸಮಾಜದಲ್ಲಿರುವಂತಹ ವ್ಯವಸ್ಥೆಗಳಲ್ಲಿ ಮೂಡಿ ಬಂದಂತಹ ನಾಟಕಗಳೇ ಐತಿಹಾಸಿಕ ನಾಟಕಗಳು. ಈ ನಿಟ್ಟಿನಲ್ಲಿ ಕಪಿಲವಸ್ತುವಿನ ರಾಜಕುಮಾರ Siddhartha ಬುದ್ಧನಾಗ ಬಯಸಿ ರಾತ್ರೋರಾತ್ರಿ ಯಾರಿಗೂ ತಿಳಿಸದೆ ರಾಜ್ಯವನ್ನು ಪರಿತ್ಯಾಗ ಮಾಡಿ ಹೋಗುತ್ತಾನೆ. ನೋಡಿ, Siddhartha ನನು ರಾಜ್ಯ ಪರಿತ್ಯಾಗ ಮಾಡೋದಕ್ಕೆ ಕಾರಣ ಇದೆ. Siddhartha ನ ಕಥೆಯನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಈ ಸಮಯದಲ್ಲಿ ಹೇಳಕ್ ಬಯಸ್ತೀನಿ. Siddhartha ಹುಟ್ಟಬೇಕಾದ್ರೆ ಮಾಯಾದೇವಿ ತನ್ನ ತವರ ಮನೆಗೆ ಹೋಗ್ತಾ ಇರ್ತಾಳೆ. ಮಾರ್ಗ ಮಧ್ಯೆ ಲುಂಬಿನಿ ವನದಲ್ಲಿ Siddhartha ಜನಿಸ್ತಾನೆ. Siddhartha ಜನಿಸಿದ ಕೆಲವೇ ಹೊತ್ತಿನಲ್ಲಿ ಅವರ ತಾಯಿಯು ಸಹ ತೀರ್ಕೋತಾರೆ. ಆಗ Siddhartha ನ ತಂದೆಯಾದ Shuddhidhana Siddhartha ನಿಗೆ ಯಾವುದೇ ಕಷ್ಟ ಬರಬಾರ್ದು ಅಂತ ಹೇಳಿ ವ್ಯವಸ್ಥೆಯನ್ನು ಮಾಡ್ತಾನೆ. ಅದಕ್ಕಾಗಿ ಅವನು ಪ್ರಜಾಪತಿ ಗೌತಮಿಯನ್ನ ಮದುವೆ ಆಗ್ತಾನೆ. Siddhartha ನಿಗೆ ತಾಯಿಯನ್ನಾಗೂ ಸಹ ಮಾಡ್ಕೋತಾನೆ. Siddhartha ಕಪಿಲವಸ್ತುವಿನ ಅರಮನೆಯಲ್ಲಿ ಯಾವುದೇ ಕಷ್ಟಗಳು ಬರದ ಹಾಗೆ ಸುಖ ಸಲ್ಲಾಪದಲ್ಲಿ ಇರ್ತಾನೆ. ಯಾಕಪ್ಪ ಅಂದ್ರೆ Shuddhidhana Siddhartha ಹುಟ್ಟಿದಾಗ ಒಬ್ಬ ಜ್ಯೋತಿಷಿ ಹೇಳ್ತಾನಂತೆ, ಈ Siddhartha ನ ಭವಿಷ್ಯವನ್ನ Shuddhidhana ಕೇಳಿದಾಗ ಆ ಜ್ಯೋತಿಷಿ ಏನಂತ ಹೇಳ್ತಾನಪ್ಪ ಅಂದ್ರೆ, ಈ ಮಗು ಸಿದ್ಧನಾದ ರಾಜ ಆಗ್ತಾನೆ, ಇಲ್ಲದೆ ಹೋದರೆ ಪ್ರಖ್ಯಾತವಾದ ಧರ್ಮ ಸುಧಾರಕ ಆಗ್ತಾನೆ, ಧರ್ಮ ಸಂಸ್ಥಾಪನೆಯನ್ನ ಮಾಡ್ತಾನೆ ಅಂತ ಹೇಳಿದ್ನಂತೆ. ಅದಕ್ಕೆ Siddhartha ನಿಗೆ ತನ್ನ ಮಗ ಸನ್ಯಾಸಿ ಆಗೋದು ಇಷ್ಟ ಇರಲ್ಲ. ಅದಕ್ಕೋಸ್ಕರ ಯಾವುದೇ ಭಂಗ ಬರದಂತೆ Siddhartha ನನ್ನ ಅರಮನೆಯ ಆಚೆಗೆ ಹೋಗದಂತೆ ವ್ಯವಸ್ಥೆ ಮಾಡ್ತಾನೆ. ಅವನಿಗೆ ಸಕಲ ಸೌಲಭ್ಯಗಳನ್ನು ಅರಮನೆಯಲ್ಲೇ ನೀಡ್ತಾನೆ. ಪ್ರಾಪ್ತ ವಯಸ್ಕನಾದ ಮೇಲೆ Siddhartha ನಿಗೆ ಯಶೋಧರೆ ಎಂಬ ಕನ್ಯೆಯನ್ನ ಮದುವೆ ಮಾಡಲಾಗ್ತದೆ. ಯಶೋಧರೆ ಮತ್ತು Siddhartha ನಿಗೆ Rahula ನ ಮಗು ಸಜ್ಜನಿಸುತ್ತೆ. ಇವನಿಗೆ ಏನಾಗುತ್ತಪ್ಪ ಅಂದ್ರೆ, ಒಂದು ದಿವಸ ಸೇವಕನೊಡನೆ ಅರಮನೆಯಿಂದ ಆಚೆ ಹೋಗ್ತಿರ್ತಾನೆ. ಹೋಗುವಂತ ದಾರಿಯ ಮಾರ್ಗ ಮಧ್ಯೆ ಒಬ್ಬ ಕುರುಡನ್ ನೋಡ್ತಾನೆ, ಹೆಳವನ್ನು ನೋಡ್ತಾನೆ, ಸನ್ಯಾಸಿಯನ್ನು ನೋಡ್ತಾನೆ, ಹಾಗೂ ಒಂದು ಸತ್ತ ಶವವನ್ನು ಸಹ ನೋಡ್ತಾನೆ. ಆ ಸತ್ತ ಶವವನ್ನ ಸಂಸ್ಕಾರ ಮಾಡೋದಕ್ಕೆ ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಇದರಿಂದ ಆತನ ಮನಸ್ಸಿಗೆ ತುಂಬಾ ಕಳವಳ ಆಗುತ್ತೆ. ಏನಪ್ಪಾ ಜಗತ್ತು ಇಷ್ಟೇನಾ, ಇಷ್ಟೇನಯ್ಯ, ನಾನು ಸುಖನೇ ಅಂತ ತಿಳ್ಕೊಂಡಿದ್ದೀನಿ, ಇಲ್ಲಿ ದುಃಖನೂ ಇದೆಯಾ ಅಂತ ಅವನು ಭಾವಿಸ್ಕೋತಾನೆ. ಈ ದುಃಖಕ್ಕೆ ಮಾರ್ಗವನ್ನ ಕಂಡುಹಿಡಿಬೇಕು ಅಂತ ಅವನ ಮನಸ್ಸನ್ನ ಪರಿವರ್ತನೆ ಮಾಡ್ಕೋತಾನೆ. ಆದ್ರಿಂದಲೇ ಅವನು ಕಪಿಲವಸ್ತುವಿನ ತನ್ನ ಅರಮನೆಯಲ್ಲಿ ಯಶೋಧರೆ ಮಲಗಿರುವಂತ ಸಮಯದಲ್ಲಿ ಯಾರಿಗೂ ಹೇಳದೆ ತನ್ನ ನೆಚ್ಚಿನ ಸೇವಕನೊಡನೆ ಕಂದಕ ಅನ್ನ ಕುದುರೆಯೊಡನೆ ಕಾಡಿಗೆ ಹೋಗ್ತಾನೆ. ಆಮೇಲೆ ನೋಡಿ, ಅವನು ಕಠಿಣ ತಪಸ್ಸನ್ನ ಆಚರಿಸ್ತಾನೆ. ಆಚರಿಸಿದ್ರು ಸಹ ಅವನಿಗೆ ಜ್ಞಾನೋದಯ ಆಗಲ್ಲ. ಒಂದು ದಿವಸ ಏನ್ ಮಾಡ್ತಾನಪ್ಪ ಅಂದ್ರೆ, ಇವತ್ತಿನ ಬಿಹಾರದ ಗಯ, ಇವತ್ತು ಅದನ್ನ ಬುದ್ಧ ಗಯ ಅಂತ ಕರೀತಾರೆ, ಉರುವೇಲು ಎಂಬ ಗ್ರಾಮದಲ್ಲಿ ಸುಜಾತ ಎಂಬ ಹೆಣ್ಣು ಮಗಳಿಂದ ಸ್ವಲ್ಪ ಭೋಜನವನ್ನ ಸ್ವೀಕರಿಸ್ತಾನೆ. ನಂತರ ಬೋಧಿ ವೃಕ್ಷದ ಕೆಳಗೆ ಕೂತ್ಕೊಂಡು ಜ್ಞಾನವನ್ನ ಪಡ್ಕೋತಾನೆ. ಅಂದಿನಿಂದ Siddhartha ಬುದ್ಧನಾಗ್ತಾನೆ, ತಥಾಗತ ಅಂತ ಅನಿಸ್ಕೋತಾನೆ. ಈ ಕಥೆಯನ್ನ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದೀನಿ ಸಹೃದಯ ಬಂಧುಗಳೇ ಹಾಗೂ ಮಕ್ಕಳೇ. ಆದರೆ ಇತ್ತ ಆತನ ಮಡದಿ ಯಶೋಧರೆ ಅನುಭವಿಸುತ್ತಿದ್ದ ಭಯ, ಆತಂಕ ಹಾಗೂ ಮಾನಸಿಕ ತುಮುಲಗಳನ್ನು ಈ ನಾಟಕದಲ್ಲಿ ಪ್ರೇಕ್ಷಕರ ಮನಮುಟ್ಟುವಂತೆ ಮನೋಜ್ಞವಾಗಿ ಚಿತ್ರಿಸಲಾಗಿದೆ.
ಈ ಯಶೋಧರೆ ನಾಟಕದಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಯಶೋಧರೆ ಅನುಭವಿಸುತ್ತಿದ್ದಂಥ ಭಯ ಇದೆಯಲ್ಲ, ಅವಳ ಭವಿಷ್ಯ, ಮಗನ ಭವಿಷ್ಯದ ಬಗ್ಗೆ ಭಯ, ಆತಂಕ, ದುಗುಡ, ದುಮ್ಮಾನಗಳು ಮತ್ತು ಮಾನಸಿಕ ತುಮುಲ, ಮಾನಸಿಕ ಚಿಂತನೆಗಳು ಈ ನಾಟಕದಲ್ಲಿ ಪ್ರೇಕ್ಷಕರ ಆಡಿಯನ್ಸ್ ಅಂತೀವಲ್ಲ ಅವ್ರನ್ನ ಮನಮುಟ್ಟುವಂತೆ ಮನೋಜ್ಞವಾಗಿ ಅಂದ್ರೆ ಸುಂದರವಾಗಿ ಚಿತ್ರಿಸಲಾಗಿದೆ. ನಾನು ಈ ನಾಟಕದ ಪಾತ್ರಧಾರಿಗಳನ್ನು ವಾಚಿಸಿ ಅದರ ಅರ್ಥವನ್ನು ಹೇಳ್ತೀನಿ. ಪ್ರಿಯ ಓದುಗರೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳೇ,
ಈಗ ನಾಟಕಕ್ಕೆ ಬರೋಣ, ಹಿನ್ನೆಲೆಯನ್ನು ತಿಳ್ಕೊಳ್ಳೋಣ. ಯಶೋಧರೆ ಪಟದ ಅಡಿಗೆ ತಲೆಯಿಟ್ಟು ದುಃಖಿಸುವಳು. ಅಂದರೆ ಯಶೋಧರೆ Siddhartha ನ ಹೆಂಡತಿ, ಪಟ ಅಂದರೆ Siddhartha ನ ಭಾವಚಿತ್ರ, ಅಡಿಗೆ ಅಂದರೆ ಕೆಳಗಿಟ್ಕೊಂಡು ತಲೆ ಇಟ್ಟು ದುಃಖಿಸುವಳು. ಇಲ್ಲಿ ಚಿತ್ರದಲ್ಲಿ ಇದೆ ನೋಡಿ, ಪಟ ಇದೆ, ಇಲ್ಲಿ ದುಃಖಿಸ್ತಾ ಇದ್ದಾಳೆ, ಇಲ್ಲಿ Rahula ಇದ್ದಾನೆ ನೋಡಿ, ಗಮನಿಸಿ ಪ್ರಿಯ ಸಹೃದಯ ಬಂಧುಗಳೇ ಹಾಗೂ ವಿದ್ಯಾರ್ಥಿಗಳೇ. Rahula ನು ಹೂಗಳನ್ನು ತೆಗೆದು ಪೀಠದ ಮೇಲೆ ಹಾಕುವನು. ತಾಯಿ ಎರಳಿಗೆ ಒಂದು ಹೂವನ್ನಿಟ್ಟು ಸೊಗಸು ನೋಡುವನು. ತಾಯಿಯ ನುಡಿಲಿ ಹೂವು ಹಾಕ್ತಾ ಇದ್ದಾನೆ, ಎರಳಿಗೆ ತಲೆಗೂದಲಿದ್ದಲ್ಲ ಮುಡಿ ಅಂತೀವಲ್ಲ ಅದು, ಒಂದು ಹೂವನ್ನಿಟ್ಟು ಸೊಗಸು ನೋಡುವನು, ಸುಂದರತೆಯನ್ನು ನೋಡ್ತಾ ಇದ್ದಾನೆ, ಸೌಂದರ್ಯವನ್ನು ನೋಡ್ತಾ ಇದ್ದಾನೆ. ಅದೇ ವೇಳೆಗೆ ರಾಜನು Ambike ಯು ಬರುವರು. ಈ ಸಮಯದಲ್ಲಿ ರಾಜನಾದಂಥ Siddhartha ಹಾಗೂ ಯಶೋಧರೆಯ ಸಖಿಯಾದ Ambike ಯು ಸಹ ಬರ್ತಾ ಇದ್ದಾರೆ. ಇಷ್ಟು ದೃಶ್ಯ ರಾಜ ಹೇಳ್ತಾ ಇದ್ದಾನೆ.
Shuddhidhana ರಾಜ ಹೇಳ್ತಾ ಇದ್ದಾನೆ,
ಸೊಸೆಗೆ ಅಮ್ಮಾಜಿ ಅಂತ ಗೌರವವನ್ನು ಕೊಡ್ತಾ ಇದ್ದಾನೆ. ಬಂದಿದ್ದೇನೆ ಯಶೋಧರೆ, ಎದ್ದು ಬಂದು ನಮಸ್ಕರಿಸಿ, Shuddhodana ನ ಪಾದಗಳಿಗೆ ನಮಸ್ಕರಿಸಿ ಪೀಠವನ್ನು ಕೊಡಬೇಕು.
ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು.
ಈಗಿನ ಕಾಲದಲ್ಲಾದ್ರೆ ಕುರ್ಚಿಲಿ ಕುಳಿತುಕೊಳ್ಳಿ ಅಂತ ಹೇಳ್ತೀವಿ. ಅಂದ್ರೆ ಪೀಠ ಇತ್ತು, ರಾಜನ ಅರಮನೆಯಲ್ಲಿ ಬೇಕಾದಷ್ಟು ಸೌಲಭ್ಯಗಳಿತ್ತು, ಪೀಠವೂ ಇತ್ತು, ಪೀಠವನ್ನು ಕೊಡಬೇಕು, ಪೀಠದಲ್ಲಿ ಕುಳಿತುಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾಳೆ. ನಾನು ಬಹುದಿನದಿಂದ ನಿಮ್ಮ ಬೇಡುತ್ತಲಿದ್ದೆ, ನಾನು ಬಹಳ ಕಾಲದಿಂದಲೂ ಬಹಳ ದಿನಗಳಿಂದಲೂ ನಿಮ್ಮನ್ನು ಬೇಡುತ್ತಲಿದ್ದೆ, ಕೇಳ್ತಲೇ ಇದ್ದೆ. ಸೋದರಿಯ ಸುತನೆಂದು ಎಳೆತನದಲ್ಲಿ ನನ್ನ ಕರೆತಂದಿರಿ. ಸೋದರಿಯ ಸುತೆ, Shuddhodana ನ ಸೋದರಿಯ ಮಗಳು, ಸುತೆ ಅಂದ್ರೆ ಮಗಳು, Shuddhodana ನ ಸೋದರಿ ಅಂದ್ರೆ ಸಿಸ್ಟರ್, ಸುತೆ ಮಗಳು ಎಂದು ಎಳೆತನದಲ್ಲಿ, ಬಾಲ್ಯದಿಂದಲೇ, ಎಳೆತನ ಅಂದ್ರೆ ಬಾಲ್ಯದಿಂದಲೇ, ಅಂದ್ರೆ ಎಳೆತನ ಅಂದ್ರೆ ಚೈಲ್ಡ್ಹುಡ್, ಬಾಲ್ಯ, ಬಾಲ್ಯದಿಂದಲೇ ನನ್ನ ಕರೆತಂದಿರಿ, ನನ್ನ ಕರೆದು ತಂದು ಸಾಕಿ ಸಲಹಿದ್ದೀರಿ, ಸೊಸೆಯಾಗಿ ಮನೆಗೆ ಒಗಿಸಿದ್ದೀರಿ. ಸೊಸೆಯಾಗಿ ಅಂದ್ರೆ Siddhartha ನಿಗೆ ನನ್ನನ್ನು ಹೆಂಡತಿಯಾಗಿ ಮಾಡಿಕೊಂಡಿದ್ದಿ, ಮನೆಗೆ ಒಗ್ಗಿಸ್ಕೊಂಡಿದ್ದೀರಾ, ಮನೆಗೆ ತುಂಬಿಸ್ಕೊಂಡಿದ್ದೀರಾ ಅಂತ ಇದರ ಅರ್ಥ. ಬಾಳುವೆಯನ್ನು ಉದ್ಧರಿಸಿದ್ದೀರಿ, ನನ್ನ ಜೀವನವನ್ನು ಉದ್ಧಾರ ಮಾಡಿದ್ದೀರಿ, ಬೆಳಗಿದ್ದೀರಿ. ಕನಸಿರಲಿ, ಇದು ಕನಸಲ್ಲ, ಎಣಿಸಲಾಗದ ಸೌಖ್ಯಗಳನ್ನು ನಾನು ನಿಮ್ಮ ಅರಮನೆಯಲ್ಲಿ ಅನುಭವಿಸಿ ಸುಖಿಸಿದೆನು. ಎಣಿಸಲಾಗದ ಅಷ್ಟೊಂದು ಸುಖ ಸಂತೋಷ ಸೌಲಭ್ಯಗಳನ್ನ ನಾನು ಅಂದ್ರೆ ಇಲ್ಲಿ ಯಶೋಧರೆ ನಿಮ್ಮ ಅರಮನೆಯಲ್ಲಿ, Shuddhodana ನ ಅರಮನೆಯಲ್ಲಿ ಅನುಭವಿಸಿ ಸುಖಿಸಿದೆನು, ಸುಖದಿಂದ ಜೀವನವನ್ನು ಮಾಡುತ್ತಿದ್ದೆನು. ರಾಜ ಹೇಳ್ತಾ ಇದ್ದಾನೆ Shuddhodana, ನನ್ನ ಅರಮನೆಯಲ್ಲಿ, ನನ್ನ ಅರಮನೆಯಲ್ಲಿ ಯಶೋಧರೆ ನಮ್ಮ ಅರಮನೆಯಲ್ಲಿ, Shuddhodana ಹೇಳ್ತಾ ಇದ್ದಾನೆ ನನ್ನ ಅರಮನೆಯಲ್ಲಿ, ಯಶೋಧರೆ ನಮ್ಮ ಅರಮನೆಯಲ್ಲಿ. ನಮ್ಮ ಅನ್ನೋದು ಒಂದು ಬಾಂಧವ್ಯದ ಸಂಕೇತವನ್ನ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಇಲ್ಲಿ ಬಳಸಿದ್ದಾರೆ. ನಮ್ಮ ಅರಮನೆಯಲ್ಲಿ ನಿಮ್ಮ ಐಶ್ವರ್ಯದಲ್ಲಿ ಕಣ ಮಾತ್ರವನ್ನು ನನಗೆ ಇಲ್ಲವೆನ್ನದೆ ನನ್ನ ಪರಿಪಾಲಿಸಿದಿರಿ. ಪತಿಯನ್ನಿತ್ತಿರಿ, ಬಾಲ ದೇವರಾಗಿರಲೆಂದು ಪತಿಯನ್ನಿನ್ನೊಮ್ಮೆ ನೀಡಿರಿ, ನನ್ನ ರಕ್ಷಿಸಿರಿ. ಯಶೋಧರೆ ಹೇಳ್ತಿದ್ದಾಳೆ, ನಮ್ಮ ಅರಮನೆಯಲ್ಲಿ ನಿಮ್ಮ ಐಶ್ವರ್ಯದಲ್ಲಿ, ನಿಮ್ಮ ಐಶ್ವರ್ಯ ಅಂದರೆ ಸಂಪತ್ತು, ಆಸ್ತಿ, ವಜ್ರ, ವೈಡೂರ್ಯ, ಬೆಲೆ ಬಾಳುವಂಥ ವಸ್ತುಗಳು, ಒಡವೆಗಳು, ಕಣ ಮಾತ್ರವನ್ನು ನನಗೆ ಇಲ್ಲವೆನ್ನದೆ, ಕಣ ಅಂದರೆ ಚಿಕ್ಕದು, ಚಿಕ್ಕದನ್ನೂ ಸಹ ನನಗೆ ಇಲ್ಲವೆನ್ನದೆ ನನ್ನ ಪರಿಪಾಲಿಸಿದಿರಿ, ನನ್ನನ್ನು ಪರಿಪಾಲನೆ ಮಾಡಿದ್ದೀರಿ, ಸಾಕಿದ್ದೀರಿ, ಸಲಹಿದ್ದೀರಿ, ಪತಿಯನ್ನಿತ್ತಿರಿ. ನಿಮ್ಮ ಮಗನಾದ Siddhartha ನನ್ನು ನನಗೆ ಪತಿಯನ್ನಾಗಿ ಮಾಡಿಕೊಂಡ್ರಿ, ಪತಿಯನ್ನಾಗಿ ಕೊಟ್ರಿ. ಬಾಲ ದೇವರಾಗಿರಲೆಂದು, ಈ ಬಾಲ ಅಂದ್ರೆ ಇಲ್ಲಿ Rahula, Rahula ದೇವರಾಗಿರಲೆಂದು, ಒಳ್ಳೆಯ ವ್ಯಕ್ತಿಯಾಗಿರಲಿ, ಸುಸಂಸ್ಕೃತನಾಗಿರಲೆಂದು ಪತಿಯನ್ನು ಇನ್ನೊಮ್ಮೆ ನೀಡಿರಿ. ನನ್ನ ಪತಿಯಾದ Siddhartha ನನ್ನು ಇನ್ನೊಮ್ಮೆ ನನಗೆ ನೀಡ್ರಿ, ಕೊಡ್ರಿ. ಯಾಕೆಂದರೆ Siddhartha ಈಗಾಗಲೇ ಕಾಡಿಗೆ ಹೋಗಿದ್ದಾನೆ ತನ್ನ ಹೆಂಡತಿಯಾದ ಯಶೋಧರೆಯನ್ನು ಬಿಟ್ಟು. ಆದ್ದರಿಂದ ಯಶೋಧರೆ ಹೇಳ್ತಿದ್ದಾಳೆ Siddhartha ನಿಗೆ, ನನ್ನ ಪತಿಯನ್ನು ಇನ್ನೊಮ್ಮೆ ನನಗೆ ಕರುಣಿಸಿರಿ, ನನ್ನ ರಕ್ಷಿಸಿರಿ, ನನ್ನನ್ನು ರಕ್ಷಣೆ ಮಾಡ್ರಿ ಅಂತ ಕೇಳ್ತಾ ಇದ್ದಾಳೆ. ರಾಜ ಏನ ಮಾಡೆಂದು ಕೇಳುವೆ, Shuddhodana ಹೇಳ್ತಾ ಇದ್ದಾನೆ, ಏನ ಮಾಡೆಂದು ಕೇಳುವೆ, ಏನನ್ನು ಮಾಡು ಎಂದು ಕೇಳುವೆ ಅಂತ ಇದ್ರ ಅರ್ಥ. ಯಶೋಧರೆ, ನಮ್ಮ ಅಣ್ಣಾಜಿ ತಂದೆಯನ್ನು ಕರೆತರಲು ಹೋಗುವೆನು ಎನ್ನಲಾಗಿ ನೀವು ಒಪ್ಪಿದಿರಂತೆ. ನಾನು ನಿಮ್ಮನ್ನು ಮೊದಲೇ ಬೇಡಿಕೊಂಡಿದ್ದೆ, ನಾನು ಅವರೆಡೆಗೆ ಹೋಗುವೆನು, ಇವನನ್ನು ಇಲ್ಲಿಯೇ ನಿಲ್ಲಿಸಿಕೊಳ್ಳಿರಿ, ಇವನನ್ನು ಇಲ್ಲಿಯೇ ನಿಲ್ಲಿಸಿಕೊಳ್ಳಿರಿ. ಯಶೋಧರೆ ಹೇಳ್ತಿದ್ದಾಳೆ, ನಮ್ಮ ಅಣ್ಣಾಜಿ, ಅಜ್ಜಿ ಅಂದ್ರೆ ಇಲ್ಲಿ ಯಶೋಧರೆಯ ಮಗ Rahula, ಇವನು Siddhartha ನಿಗೂ ಸಹ ಮಗನಾಗಿದ್ದಾನೆ. ಈಗ Siddhartha ಅರಮನೆಯಲ್ಲಿಲ್ಲ. ತಂದೆಯನ್ನು ಕರೆತರಲು ಹೋಗುವೆನು, ನಮ್ಮ ತಂದೆಯಾದ Siddhartha ನನ್ನು ಕರೆದು ತರುತ್ತೇನೆಂದು ಹೋಗುವೆನು ಅಂತ Rahula ನನಗೆ ಹೇಳಿದ್ದಾನೆ. ನೀವು ಒಪ್ಪಿದಿರಂತೆ, ನೀವು ಸಹ ಒಪ್ಪಿದಿರಂತೆ ಅಂತ ಶುದ್ಧೋಧನಿಗೆ ಯಶೋಧರೆ ಹೇಳ್ತಾ ಇದ್ದಾಳೆ. ನಾನು ನಿಮ್ಮನ್ನು ಮೊದಲೇ ಬೇಡಿಕೊಂಡಿದ್ದೆ, ನಾನು ನಿಮ್ಮನ್ನು ಮೊದಲೇ ಬೇಡಿಕೊಂಡಿದ್ದೆ. ನಾನು ಅವರೆಡೆಗೆ ಹೋಗುವೆನು, ನಾನು ಅವರೆಡೆಗೆ, ಇಲ್ಲಿ ಎಡೆ ಅಂದ್ರೆ ಇದ್ದ ಸ್ಥಳ ಅಂತ, ಇನ್ನೊಂದು ಅರ್ಥ ದಾರಿ ಆಗುತ್ತೆ. ಇಲ್ಲಿ ನಾಟಕದಲ್ಲಿ ಎಡೆ ಅಂತ ಕಡೆ ಅಂತ. ನನ್ನ ಪತಿದೇವರು ಇರುವ ಕಡೆ ಹೋಗುವೆನು, ಇವನನ್ನು ಇಲ್ಲಿಯೇ ನಿಲ್ಲಿಸಿಕೊಳ್ಳಿರಿ. ಇವನನ್ನು ಅಂದ್ರೆ ಇಲ್ಲಿ Rahula ನನ್ನು ಇಲ್ಲಿಯೇ ನಿಲ್ಲಿಸಿಕೊಳ್ಳಿರಿ ಅಂದ್ರೆ ಇಟ್ಕೊಳ್ರಿ ಅರಮನೆಯಲ್ಲಿ ಅಂತ ಯಶೋಧರೆ ತನ್ನ ಮಾವನಾದ ಶುದ್ಧೋಧನಿಗೆ ಹೇಳ್ತಾ ಇದ್ದಾಳೆ. ರಾಜ ಅಮ್ಮಾಜಿ, ನೋಡಿ ಇಲ್ಲಿ ಗೌರವ ಸೂಚಕ ಪದ ಇದು. ಸೊಸೆಯನ್ನ Shuddhodana ಅಮ್ಮಾಜಿ ಅಂತ ಸಂಬೋಧಿಸ್ತಿದ್ದಾರೆ. ಇದನ್ನ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಸೊಗಸಾಗಿ ಚಿತ್ರಣ ಮಾಡಿದ್ದಾರೆ. ಬಾಲಕನು ತಂದೆಯನ್ನು ಕರೆತರುವೆನೆಂದೆನಲು ಕೇವಲ ವಿನೋದದಲ್ಲಿ ಆಗಬಹುದು ಎಂದೆನು. ನಮ್ಮ ಕುವರನು ಕರೆದು ತರಬೇಕು ಎನ್ನಲಾಗಿ ಓಹ ಬೇಹಿಲ್ಲವೇ, ಎಳೆಯನನ್ನು ಕಳುಹರೆ. ಮಾಜಿ, ಬಾಲಕನು ತಂದೆಯನ್ನು ಕರೆತರುವನೆಂದೆನಲು ಕೇವಲ ವಿನೋದದಲ್ಲಿ ಆಗಬಹುದು ಎಂದೇನೆ. ಬಾಲಕನು ಇಲ್ಲಿ Rahula ನು ಚಿಕ್ಕ ಬಾಲಕನಾಗಿದ್ದಾನೆ.
ತಂದೆಯನ್ನು ಕರೆತರುವೆನು ಎಂದೆನಲು.
ತನ್ನ ತಂದೆಯಾದ Siddhartha ನನ್ನು ಕರೆದು ತರುವೆನು ಎನ್ನಲು ಕೇವಲ ನೆಪ ಮಾತ್ರಕ್ಕೆ ವಿನೋದದಲ್ಲಿ, ವಿನೋದದಲ್ಲಿ ಅಂದ್ರೆ ಹಾಸ್ಯವಾಗಿ ಅಂತ, ವಿನೋದ ಅಂದ್ರೆ ಹಾಸ್ಯ, ಸಂತೋಷ ಅಂತಲೂ ಸಹ ಅರ್ಥ ಆಗ್ತದೆ. ಈ ವಿನೋದದಲ್ಲಿ ಆಗಬಹುದು ಎಂದೇನು, ಆಗಬಹುದು, ಹೋಗಿ ಬಾರಪ್ಪ Rahula ಅಂತ ನಾನು ಹೇಳಿದ್ದೀನಿ. ಯಾಕಪ್ಪ ಅಂದ್ರೆ ಆ ಚಿಕ್ಕ ಹುಡುಗನ ಮನಸ್ಸಿಗೆ ನೋವಾಗಬಾರ್ದು ಅಂತ. ನಮ್ಮ ಕುವರನ ಕರೆದು ತರಬೇಕು ಎನ್ನಲಾಗಿ, ನಮ್ಮ ಕುವರನ, ಇಲ್ಲಿ ಕುವರ ಅಂದ್ರೆ Siddhartha, ಶುದ್ಧೋಧನನ ಮಗ, ಯಶೋಧರೆಯ ಗಂಡ. ನಮ್ಮ ಕುವರನನ್ನು ಕರೆದು ತರಬೇಕು ಎನ್ನಲಾಗಿ, ನಮ್ಮ ಕುಮಾರನಾದ Siddhartha ನನ್ನು ಕರೆದು ತರಬೇಕು ಎನ್ನಲಾಗಿ ಓಹ ಬೇಹಿಲ್ಲವೇ, ಓಹ ಅಂದ್ರೆ ಹೋಗುವ, ಬೇಹಿಲ್ಲವೇ, ಬೇಹಿಲ್ಲವೇ ಅಂದ್ರೆ ಬೇಹುಗಾರ, ಬೇಹುಗಾರ ಅಂತ ಇದ್ರ ಅರ್ಥ. ಬೇಹುಗಾರ ಅಂದ್ರೆ ಗೂಢಾಚಾರಿಗಳು ಅಂತ ಇನ್ನೊಂದು ಅರ್ಥವೂ ಸಹ ಇದೆ. ಎಳೆಯನನ್ನು ಕಳುಹುವರೆ, ಎಳೆಯನಾದ ಈ ಬಾಲಕ Rahula ನನ್ನು ಕಳಿಸುವುದೇ? Rahula ಹೇಳ್ತಾ ಇದ್ದಾನೆ ಈಗ. ಏನ್ ತಾತ, ಮುನ್ನ ಓಹೋ ಬಂದೆಂದವರು ಈಗ ಉಂಟೆ ಎಂದು ಹೇಳುವಿರಿ ದೊಡ್ಡವರು. ಏನ್ ತಾತ, ಸ್ವಲ್ಪ ಗಂಭೀರವಾಗಿ ಹೇಳ್ತಾ ಇದ್ದಾನೆ Rahula. ಏನ್ ತಾತ, ಮುನ್ನ ಹಿಂದೆ, ಮುನ್ನ ಅಂದ್ರೆ ಹಿಂದೆ, ಓಹ ಬಹುದೆಂದವರು ಹೋಗಿ ಬಾ ಎಂದು ಹೇಳಿದವರು ಈಗ ಉಂಟೆ, ಈಗ ಇಲ್ಲ ಎಂದು ಹೇಳುವಿರಿ ದೊಡ್ಡವರು, ನೀವು ದೊಡ್ಡವರಾದವರು ಈ ರೀತಿ ಹೇಳ್ಬೋದೇ ಅಂತ Rahula ಕೇಳ್ತಾ ಇದ್ದಾನೆ. ನನಗೊಂದು ಮಾತನಾಡುತ್ತಾ ತಾಯಿ ಕೇಳಿದರೆ ಬೇರೊಂದು ಮಾತ ಹೇಳುವಿರೋ? ನಾನು ಓಹುವೆನು, ಅಮ್ಮ ಇಂದು ಅಳುತ್ತಲಿದ್ದರು, ಅಣ್ಣ ಬಾರದಿರಿ, ಅಳುತ್ತಲೇ ಇರುವವರು, ನಾ ಹೋಗಿ ಕರೆತರುವೆನು. Rahula ನನಗೊಂದು ಮಾತನಾಡುತ್ತಾ ತಾಯಿ ಕೇಳಿದ, ನನಗೆ ಒಂದು ಮಾತಾಡ್ತೀರಾ, ನಮ್ಮ ತಾಯಿ ಹತ್ರನೇ ಒಂದು ಮಾತಾಡ್ತೀರಾ, ನೋಡಿ ಇದು ಸರಿಯೇ ಅಂತ Rahula Shuddhodanaಗೆ ಹೇಳ್ತಾ ಇದ್ದಾನೆ, ತನ್ನ ಅಜ್ಜನಿಗೆ ಹೇಳ್ತಾ ಇದ್ದಾನೆ. ನನಗೊಂದು ಮಾತನಾಡ್ತಾ ತಾಯಿ ಕೇಳಿದ್ರೆ ಬೇರೊಂದು ಮಾತು ಹೇಳುವಿರಿ, ಬೇರೊಂದು ಮಾತನ್ನ ಹೇಳ್ತಾ ಇದ್ದೀರಾ, ನಾ ಹೋಗುವೆನು, ನಾನು ಹೋಗಿ ಬಂದೇ ಬರ್ತೀನಿ. ಅಮ್ಮ ಇಂದು ಅಳುತ್ತಲಿದ್ದರು, ಅಮ್ಮ ನನ್ನ ತಾಯಿಯಾದ ಯಶೋಧರೆ ಇಂದು ಅಳುತ್ತಲಿದ್ದರು, ಅಳುತ್ತಾ ಇದ್ದಾರೆ. ಅಣ್ಣ ಬಾರದಿರೆ, ಇಲ್ಲ ಅಣ್ಣ ಅಂದ್ರೆ Siddhartha, Siddhartha ಬರದೇ ಇದ್ದರೆ ನನ್ನ ತಾಯಿಯಾದ ಯಶೋಧರೆ ಅಳುತ್ತಾ ಇದ್ದಾಳೆ, ಅಳುತ್ತಲೇ ಇರುವರು, ಇನ್ನು ಅಳುತ್ತಲೇ ಇದ್ದಾರೆ. ನಾವು ಹೋಗಿ ಕರೆತರುವೆನು, ನಾನು ಹೋಗಿ ತಂದೆಯಾದ Siddhartha ನನ್ನು ಕರೆದು ತರುವೆನು, ಕರ್ಕೊಂಡ್ ಬರ್ತೀನಿ ಅಂತ Rahula Shuddhodanaಗೆ ಹೇಳ್ತಾ ಇದ್ದಾನೆ.
ಯಶೋಧರೆ, ಕೇಳಿದಿರಾ?
ಸುಳೆಯಾಡುವ ಮಾತ, ನನಗೂ ನಿನ್ನೆ ನೋಡಿದ ಒಂದು ಕನಸು ಮನವು ತುಡುಕಿ ಉಸಿರಿನಿಂದ ಉಸಿರು ಕಳುವಾಗಿ ಚೇತನವೆಲ್ಲ ಬೆಂಡಾಗಿ ಹೋಗಿಹುದು, ಒಣಗಿ ತರಗಾಗಿಹುದು. ಇಲ್ಲಿ ಹೇಳ್ತಾ ಇದ್ದಾಳೆ ಯಶೋಧರೆ, ಕೇಳಿದಿರ? ನನ್ನ ಮಾವನಾದ Shuddhodanaಗೆ ಹೇಳ್ತಾ ಇದ್ದಾಳೆ, ಕೇಳಿದಿರ ಹಸುಳೆಯಾಡುವ ಮಾತ. ಹಸುಳೆ ಅಂದ್ರೆ ಕಂದ, ಮಗು ಅಂತ ಅದರ ಅರ್ಥ. ಹಸುಳೆ ಅಂದ್ರೆ ಕಂದ, ಮಗು ಅಂತ ಇದರ ಅರ್ಥ. ಈ ಮಗು, ಈ ಕಂದ ಆಡುವಂತಹ ಮಾತನ್ನ ಕೇಳಿದಿರ? ನನಗೂ ಸಹ ನಿನ್ನೆ ನೋಡಿದ ಒಂದು ಕನಸು ಮನವು ತುಡುಕಿ ಉಸಿರಿನಿಂದ ಉಸಿರು ಕಳುವಾಗಿ ಚೇತನವೆಲ್ಲ ಬೆಂಡಾಗಿ ಹೋಗಿಹುದು. ಕೇಳಿದಿರ ಹಸುಳೆ ಆಡುವ ಮಾತ? ನನಗೂ ನಿನ್ನೆ ನೋಡಿದ ಒಂದು ಕನಸು ಮನವು ತುಡುಕಿ, ತುಡುಕಿ ಅಂದ್ರೆ ಇಲ್ಲಿ ಕಸಿದುಕೊಂಡು ಅಂತ, ಕಸಿದುಕೊಂಡು ಅಂತ ಇದರ ಅರ್ಥ. ನನ್ನ ಮನಸ್ಸು ಕಸಿದುಕೊಂಡಾಗೆ ಉಸಿರಿಂದ ಉಸಿರು, ನನ್ನ ಉಸಿರಿನಿಂದ ಉಸಿರು ಕಳುವಾಗಿ, ಉಸಿರಿಂದ ಉಸಿರು ಕಳ್ತನವಾಗಿ ಚೇತನವೆಲ್ಲ, ಚೈತನ್ಯವೆಲ್ಲ ಬೆಂಡಾಗಿ ಹೋಗಿಹುದು, ಬೆಂಡಾಗಿ ಹೋಗಿದ್ದೇನೆ, ಒಣಗಿ ತರಗಾಗಿಹುದು. ಒಣಗಿ ತರಗು ಈ ಪದದ ಅರ್ಥ. ತರಗು ಅಂದ್ರೆ ಕುಂದುವಿಕೆ, ಬಾಡುವುದು ಅಂತಲ್ವ ಇನ್ನೊಂದು ಅರ್ಥ ಆಗುತ್ತೆ, ಕುಂದುವಿಕೆ ಅಥವಾ ಬಾಡು. ನನ್ನ ಚೇತನವೆಲ್ಲ ಅಂದ್ರೆ ಚೈತನ್ಯವೆಲ್ಲ ಬೆಂಡಾಗಿ ಹೋಗಿದೆ, ಒಣಗಿ ತರಗು ಅಂದ್ರೆ ಕುಂದುವಿಕೆ, ಒಣಗಿ ನನ್ನ ಮನಸ್ಸೆಲ್ಲ ಬೆಂಡಾಗಿ ಹೋಗಿದೆ ಅಂತ ಹೇಳ್ತಿದ್ದಾಳೆ. ರಾಜ, ಹೌದು, Ambike ಕನಸ ಮಾತ್ರ ಹೇಳಿದಳೆ ನನಗೆ. ಹೌದು, Ambike ನಿನಗೆ ಬಿದ್ದಂತ ಕನಸನ್ನ ಹೇಳಿದ್ದಾಳೆ. ಇಲ್ಲಿ Ambike ಅಂದ್ರೆ ಯಶೋಧರೆ ಸಖಿ, ನಿನಗೆ ಬಿದ್ದಂತ ಕನಸಿನ ಮಾತನ್ನು ಹೇಳಿದ್ದಾಳೆ ನನಗೆ. ನಿಜದಿಂದ ಬಂದಿರುವ ನೋವು ಸಾಕಾಗಿರಲು ಕನಸೊಂದು ಬೇರೆ ನಿನ್ನನ್ನು ಹಿಂಸೆ ಪಡಿಸುತ್ತಿದೆ. ಬಹಳ Shuddhodanaಗೆ ಇಲ್ಲಿ ಬೇಜಾರು ಸಹ ಆಗಿದೆ, ದುಃಖವೂ ಆಗಿದೆ. ನಿಜದಿಂದ ಬಂದಿರುವ ನೋವು, ನಿಜವಾಗಿಯೂ ಸಹ ಬಂದಿರುವಂತಹ ನನ್ನ ಮಗನಾದಂತಹ Siddhartha ಕಾಡಿಗೆ ಹೋಗಿರುವಂತಹ ನೋವು ಸಾಕಾಗಿ ಹೋಗಿದೆ. ಕನಸೊಂದು ಬೇರೆ ನಿನ್ನನ್ನು ಹಿಂಸೆ ಪಡಿಸ್ತಿದೆ, ನಿನ್ನನ್ನು ಹಿಂಸೆ ಪಡಿಸ್ತಿದೆ, ಭಂಗ ಪಡಿಸ್ತಿದೆ ಅಂತ ರಾಜ ಯಶೋಧರಿಗೆ ಹೇಳ್ತಾ ಇದ್ದಾನೆ. ಯಶೋಧರೆ, ಇಂದು ಇರುಳಾಗುವುದು, ಇನ್ನೇನು ಮಾಡುವ, ನಿದ್ದೆಯಲ್ಲಿ ಮುಳುಗಲ್ ಇನ್ನಾವ ಕನಸಿನ ಮೊಸಳೆ ಹಿಡಿಯುವುದೋ, ಇನ್ನು ನೆನೆತು ತೊಳಲಬೇಕೋ ಎಂದು ಚೇತನಗಳೆಲ್ಲ ಭೀತಿಯಲ್ಲಿ ಕಲಕಿಹವೆ ಎನಗೆ, ನನ್ನನ್ನು ಉದ್ಧರಿಸಬೇಕು. ಮಂಡಿಯೂರಿ ನಮಸ್ಕರಿಸುವಳು. ಯಶೋಧರೆ ಹೇಳ್ತಿದ್ದಾಳೆ, ಇಂದು ಇರುಳಾಗುವುದು, ಇರುಳು ಅಂದ್ರೆ ರಾತ್ರಿ, ಇಂದು ರಾತ್ರಿ, ಈ ದಿನ ರಾತ್ರಿ ಆಗುವುದು. ಇನ್ನೇನ ಮಾಡುವ, ಇನ್ನೇನು ಮಾಡುವ, ಇನ್ನೇನು ಮಾಡ ನಾನು, ಎಂಥ ಕನಸು ಬೀಳುತ್ತೋ, ಎಂಥ ಕೆಟ್ಟ ಕನಸು ಬೀಳುತ್ತೋ. ನಿದ್ದೆಯಲ್ಲಿ ಮುಳುಗಲಿ ನಾವ ಕನಸಿನ ಮೊಸಳೆ. ನಿದ್ದೆಯಲ್ಲಿ ನಾನು ಇರಬೇಕಾದ್ರೆ ಇನ್ನು ಯಾವ ಕನಸಿನ ಮೊಸಳೆ, ಮೊಸಳೆ ಅಂದ್ರೆ ಆ ಕೆಟ್ಟ ಒಂದು ವಸ್ತು ಅಂತ ಇಲ್ಲಿ ಬಳಸಿದರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರರು. ಮೊಸಳೆ ಹಿಡಿಯುವುದು, ಮೊಸಳೆ ಹಿಡ್ಕೊಳತ್ತು, ಇನ್ನೆನಿತು ತೊಳಲಬೇಕು, ಇನ್ನೇನು ನಾನು ತೊಳಲಾಡಬೇಕು, ದುಃಖ ಪಡಬೇಕು ಎಂದು ಚೇತನಗಳೆಲ್ಲ ಭೀತಿಯಲ್ಲಿ ಕಲಕಿಹುವೆನಗೆ. ನನ್ನ ಚೈತನ್ಯಗಳೆಲ್ಲ ಭೀತಿಯಲ್ಲಿ ಅಂದ್ರೆ, ಭೀತಿ ಅಂದ್ರೆ ಹೆದರಿಕೆ, ಹೆದರಿಕೆಯಲ್ಲಿ ಕಲಕಿಹುವೆನಗೆ, ಕಲಕಿದಾಗೆ ನನಗಿದೆ, ನನಗೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ ಯಶೋಧರೆ. ನನ್ನನ್ನು ಉದ್ಧರಿಸಬೇಕು, ನನ್ನನ್ನು ಉದ್ಧಾರ ಮಾಡಿ, ನನ್ನ ಗಂಡನನ್ನು ಕರೆದು ತರಿಸಿ ಅಂತ ಮಂಡಿಯೂರಿ ನಮಸ್ಕರಿಸುವಳು. ಮಂಡಿಯೂರಿ Shuddhodanaನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾಳೆ ಯಶೋಧರೆ. ರಾಜ, ಹೇಳು ಅಮ್ಮಾಜಿ, ಹೇಳಮ್ಮಾಜಿ, ನಿನ್ನ ದುಃಖವನ್ನು ನಾನು ಕಾಣೇನೆ, ನಿನ್ನ ದುಃಖ ನನಗೆ ಗೊತ್ತೇ ಗೊತ್ತಿದೆ, ಹೇಳಮ್ಮ. ಯಶೋಧರ ಎದ್ದು ಕುಳಿತುಕೊಳ್ಳುವಳು. ನೀ ಬಲ್ಲೆಯಲ್ತೆ, ನಿನಗೆ ಗೊತ್ತಿದೆ ಅಲ್ವೇ? ಅಲ್ತೆ ಅಂದ್ರೆ ಗೊತ್ತಿಲ್ಲವೇ, ಬಲ್ಲೆ ಅಂದ್ರೆ ಗೊತ್ತಿಲ್ಲವೇ, ನಿನಗೆ ಗೊತ್ತಿಲ್ಲವೇ? ನಿನ್ನ ಆಣ್ಮ ಸನ್ಯಾಸವನ್ನು ಸ್ವೀಕರಿಸಿಹನು ಎಂದು. ಇಲ್ಲಿ ಆಣ್ಮ ಅಂದ್ರೆ ಒಡೆಯ, ಯಜಮಾನ, ಗಂಡ, ಪತಿ ಅಂತ ಆಗುತ್ತೆ. ಇಲ್ಲಿ ಪತಿ, ನೀ ಬಲ್ಲೆಯಲ್ತೆ, ನಿನಗೆ ಗೊತ್ತಿಲ್ಲವೇ? ನಿನ್ನ ಆಣ್ಮ, ನಿನ್ನ ಪತಿ, ನಿನ್ನ ಗಂಡ ಸನ್ಯಾಸವನ್ನು ಸನ್ಯಾಸವನ್ನು ಸ್ವೀಕರಿಸಿದ್ದಾನೆ.
ಸ್ವೀಕರಿಸಿಹನು.
Siddhartha ಈಗ Gautam Buddha ನಾಗಿದ್ದಾನೆ, ಜಗತ್ ವಿಖ್ಯಾತವಾದ ಧರ್ಮ ಸುಧಾರಕ, ಧರ್ಮ ಸಂಸ್ಥಾಪಕ ಆಗಿದ್ದಾನೆ ಎಂದು ನೀವು ಹೋಗಿ ಆತನನ್ನು ನೋಡುವುದು ಸರಿಯಪ್ಪುದೆ. ನೀವು ಹೋಗಿ ಆತನನ್ನು ಅಂದ್ರೆ Siddhartha ಗೌತಮನನ್ನು ನೋಡುವುದು ಸರಿಯಾಗಿ ಕಾಣ್ತದೆ ಅಂತ ರಾಜ ಯಶೋಧರೆಗೆ ಹೇಳ್ತಾ ಇದ್ದಾನೆ. ಯಶೋಧರೆ ಹೋಗಿ ಕೇಳುವನು, ಯಶೋಧರೆ ಹೋಗಿ ಕೇಳುವನು, ನಾನು ಹೋಗಿ ನನ್ನ ಗಂಡನಾದ Siddhartha ಕೇಳುವೆನು. ರಾಜ ಹೇಳ್ತಾ ಇದ್ದಾನೆ, ಸನ್ಯಾಸಿಯಾದವನು ಸತಿಯ ನೋಡುವ ಮಾತು ಸಂಪ್ರದಾಯಕ್ಕೆ ವಿರೋಧ. ಈಗಾಗಲೇ ನನ್ನ ಮಗನಾದ Siddhartha ಸನ್ಯಾಸಿಯಾಗಿದ್ದಾನೆ, ಧರ್ಮ ಸಂಸ್ಥಾಪಕ ಆಗಿದ್ದಾನೆ, ಧರ್ಮ ಪ್ರಚಾರಕ ಆಗಿದ್ದಾನೆ, ಧರ್ಮ ಸುಧಾರಕ ಆಗಿದ್ದಾನೆ, ಎಲ್ಲವನ್ನು ಬಲ್ಲವಂತಹ ತಥಾಗತ ಆಗಿದ್ದಾನೆ. ಸತಿಯ ನೋಡುವ ಮಾತು, ಸತಿ ಅಂದ್ರೆ ಯಶೋಧರೆ, ಯಶೋಧರೆಯ ನೋಡುವ ಮಾತು Siddhartha ಗೌತಮನಿಗೆ ಸಂಪ್ರದಾಯಕ್ಕೆ ವಿರೋಧ, ಈ ನಮ್ಮ ಸಂಪ್ರದಾಯಕ್ಕೆ ವಿರೋಧವಾಗಿ ಕಾಣ್ತಾ ಇದೆ ಅಮ್ಮಾಜಿ ಅಂತ ರಾಜನಾದ Shuddhodana ಯಶೋಧರೆ ಹೇಳ್ತಾ ಇದ್ದಾನೆ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಯಶೋಧರೆ ಗೀತಾ ನಾಟಕದ ಕಥೆಯು ಮುಂದುವರಿಯುತ್ತದೆ. ಎಲ್ಲರಿಗೂ ಸಹ ಧನ್ಯವಾದಗಳು.